Welcome back to my mini vlog ಗುರು. ಇವತ್ತು ನೋಡಿ ಎಲ್ಲಿ ಕರ್ಕೊ ಹೋಗ್ತಾ ಇದೀನಿ ಅಂತ ಅಲ್ಲೇ ಬರುತ್ತೆ ವಾಯ್ಸು.
ಗಾಯ್ಸ್, ಇವಾಗ ಎಲ್ಲಿ ಕರ್ಕೊ ಹೋಗ್ತಾರೆ ಅಂದ್ರೆ ಜಾತ್ರೆ ಕರ್ಕೊ ಹೋಗ್ತಾ ಇದೀನಿ ನಮ್ಮ ಸ್ನೂಫಿನ. ನಾನು, ನಮ್ಮ ಅಕ್ಕ, ಸ್ನೂಫಿ ಎಲ್ಲ ಜಾತ್ರೆಗೆ ಹೋಗ್ತಾ ಇದೀವಿ. ಹೆಂಗಿರುತ್ತೆ ರಿಯಾಕ್ಷನ್ ನೋಡಿ. ಇದಂತೂ ಹೆವಿ ಖುಷಿ ಆಗ್ಬಿಡೈತೆ. ಖುಷಿ ಅಂದ್ರೆ ಖುಷಿ ಹೇಳಕ್ಕೆ ಆಯ್ತಲ್ಲ. ಗಾಯ್ಸ್, ಇವತ್ತು ನಮ್ಮ ಸ್ನೂಫಿನ ಜಾತ್ರೆ ಕರ್ಕೊ ಹೋಗ್ತೀವಿ. ನಮ್ಮೂರಲ್ಲಿ ಜಾತ್ರೆ ನಡೀತಿದೆ ನೋಡಿ ಇಲ್ಲಿ. ಇವಾಗ ಇಲ್ಲಿ ಪಾರ್ಕಿಂಗ್ ಬಂದು ಬೈಕ್ ಹಾಕಿ ಕರ್ಕೊ ಹೋಗ್ತಾ ಇದೀವಿ. ಅದು ಖುಷಿ ಖುಷಿ ನೋಡಿ ನೋಡ್ತೀವಿ. ಇವತ್ತು ನೋಡಿ ರಿಯಾಕ್ಷನ್ ಬಿಡಿ ಹೆಂಗಿರುತ್ತೆ ಜನರದು ನೋಡಿ. ಬನ್ನಿ ಹೋಗೋಣ.
ಬರ್ತಾ ಇದ್ದಂಗೆ ಒಂದ್ ವಿಡಿಯೋ ಸಿಗಾಕೋತು. ಪಾಪು ನೋಡ್ತಾ ಇದೆ, ಯಾರೋ ತಾತ ಮಮ್ಮೂಟ ಅಡ್ಡ ಏನದು ಮೂಡ್ತಾ ಇದೆಯಾ ಅಲ್ಲಿ ಅಂತ ಇದೆ. ಓ ನಾಯ, ನನ್ಗೆ ಗೊತ್ತೇ ಆಗಿಲ್ಲ ಅಂತ ಅಂತವನೆ. ಸರಿ ಬಿಡು, ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಯಾವ್ದೋ ಒಂದು ಗೊಂಬೆ ತೋರಿಸ್ದೆ. ಅದ್ ನೋಡ್ರೆ ಒಳ್ಳೆ ಹಿಂಗೈತೆ, ನನಗೆ ಭಯ ಆಗ್ತೈತೆ, ಮೊದ್ಲು ಬಿಟ್ರೆ ಸಾಕು ಹೊಂಟೋಗ್ತೀನಿ ಅನ್ಸ್ಬಿಡೈತೆ. ಅವಳು ಮೂತಿಗೆ ಬೇರೆ ತಗೊಂಡ್ ತಗೊಂಡ್ ಕೊಡ್ತಾವ್ರೆ. ಫಸ್ಟ್ ಬೋನಿನ ಸ್ಟಾರ್ಟ್ ಆಯ್ತು. ನಾವು ಆಂಟಿ ಸ್ನೈಸ್ ಮಾಡ್ತಾ ಇದ್ರು. ಆ ಪಾಪು ಮಕಾಲ ಮುತ್ತಿ ಎಳಿತಾ ಇದ್ವು. ಕೋಪತ್ತು ಏನ್ ಮಾಡ್ದೆ ಹೇಳಿ? ಹಾ, ಒಂದ ಕಚ್ಬಿಟ್ಟೆ, ಕಚ್ಚಕ್ ಹೊಂಟೋಗ್ಬಿಟ್ಟೆ, ಸಿಕ್ಕಿದ ಚಾನ್ಸು.
लगा मेरा मजाक।
ಹಂಗೆಲ್ಲ ಇರಿಟೇಟ್ ಮಾಡಿದ್ರೆ ನಂಗೆ ತುಂಬಾ ಕೋಪ ಬರುತ್ತೆ. I am very bad girl.
मजा आया।
ತವೈತಾ ಇವಳು ನಾನು ಎದುಕೊಂಡು
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಇವಳು ನಾನು ಎದುಕೊಂಡ್ರೆ ನನ್ನ ನೋಡಿ ಇವಳು ಎದುರ್ಕೋತಾಳ. ಇವಳು ಈ ನನ್ನ ಮಗ ನೋಡು ಏನ್ ಡೌಗಳು ಮಾಡ್ತಾನೆ, ಕೊಡೋ ರಿಯಾಕ್ಷನ್ ನೋಡ್ರೆ ಏನೋ ಆಗೋಯ್ತು ಅನ್ಕೋಬೇಕು, ಆ ಥರ ರಿಯಾಕ್ಷನ್ ಕೊಡ್ತಾನೆ ನೋಡಿ. ರಿವೆಂಡ್ ಆಗ್ತೀನಿ.
Look at this dude. <laughs> Wait till you see the.
समझ रहे हो, समझ रहे हो ना?
ಹಾ ಹಾ, ಒಳ್ಳೆ ಐಸ್ ಕ್ರೀಮು ಇಲ್ಲಿದೆ. ಇವಳ ಗುರು ವಾ ದೆವ್ವ ಥರ ಇದ್ದಾಳೆ, ಒಂದ್ ಮನ ಮೇಕಪ್ ಹಾಕೊಂಡು.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಏನ್ ಮಸ್ತಾಗಿದೆ ಗುರು. ಈ ನನ್ ಮಗ ಯಾರೋ ಅಡ್ಡ ಬಂದ್ಬಿಟ್ಟ ವಿಡಿಯೋ ಮಾಡೋದಕ್ಕೆ. ಏ ಓ ಸೆಟಿ ಅಲ್ಲುಡಿ ಎಷ್ಟು ಹುಡುಗಿರು ಕ್ಯೂಟ್ ಕ್ಯೂಟ್ ಅಂತ ಇದ್ದಾರೆ, ಅವಳನ್ನ ಎಷ್ಟು ಚೆನ್ನಾಗಿ ಇಟ್ಕೊ. ಏ ತಾತ ಸೈಡು ಬಾ, ಸೈಡು ಬಾ ತಾತ, ನಮ್ ವಿಡಿಯೋ ಮಾಡ್ತಾ ಇದೀವಿ. ಅಲ್ಲೋಡೋ ಸೈಡಿಗೆ ಬರಲ್ಲ ಅಂತಾನೆ. ತಳ್ಬಿಡ್ತೀನಿ ಬರ್ಲಿಲ್ಲ ಅಂದ್ರೆ ಸೈಡ್ಗೆ. ಹಂಗ್ ಬಾ ದಾರಿಗೆ, ವಿಡಿಯೋ ಮಾಡೋದ್ ಗೊತ್ತಾಗ್ತಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಎಲ್ಲಾರು ಹೆಂಗ್ ನೋಡ್ತಿದ್ದಾರೆ ನನ್ನ ಗುರು. ಇವಳು ಅವಳು ಗುರು ಇನ್ನೂ ಈ ಅಂತ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬರೀ.
ತೋಳೆ ಯಪ್ಪ, ಇವಳು ಅಸಹ್ಯವಾಗೋಳೆ. ಆ ಬರ್ಲಿ ಬರ್ಲಿ, ನೆಕ್ಸ್ಟ್ ಯಾರು ನೋಡ್ತಾ ಇದ್ದಾರೆ? ಯಾರು ನೆಕ್ಸ್ಟ್? ಓ, ಇಲ್ಲಿ ಆಂಟಿ ನೋಡ್ತಾ ಇದ್ದಾರೆ. ಇವನ್ ಏನ್ ಅನ್ಕೋತಾ ಅವ್ನ್ ಗೊತ್ತಾ? ಇವಳು ನನ್ ತರನೇ ಎತ್ಕೊಂಡಿದ್ದಾರೆ ಹಂಗೆ ಅನ್ಕೋತಾ ಇದ್ದಾನೆ. ಗುರು, ನಾನು ಹೀರೋಯಿನ್ ಆಗಿ ಹುಟ್ಟಿದ್ರು ಈ ತರ ಇರ್ತಿದ್ನ ನಂಗೆ ಗೊತ್ತಿಲ್ಲ. ಆದ್ರೆ ನಾನು ಡಾಗ ಹುಟ್ಟಿರೋದಕ್ಕೆ ಇಷ್ಟ್ ಜನ ಫ್ಯಾನ್ಸ್ ಇದ್ದಾರೆ ನೋಡಿ, ಎಷ್ಟ್ ಜನ ನನ್ನ ಮಾತಾಡ್ತಾರೆ. ಹಿಂಗೆ ಇರ್ಬೇಕು ನಾನು ಯಾವಾಗ್ಲೂ, ಹಿಂಗೆ ನನ್ನ ಲೈಕ್ ಮಾಡೋಕು ಫ್ಯಾನ್ಸ್ ಇರ್ಬೇಕು. ಆದ್ರೂ ಗುರು, ಇದೆಲ್ಲ ಜಾತ್ರೆ ಬಂದ್ರೆ ನೋಡಿ ಈ ತರ ಎಲ್ಲ ತಲೆಗೆ ಹಾಕ್ತಾರೆ. ನಮ್ ನಿನ್ನೆಲ್ಲ ನೋಡಕ್ಕಾಗಲ್ಲ ಅಲ್ಲೋ, ನೀನ್ ವಿಡಿಯೋ ಮಾಡ್ತಿರೋನ್ಗೆ ಬೀಳ್ತಿದ್ಕೊಂಡು ಹೋದೆಲ್ಲ ಹೆಂಗ್?
ಖತಮ್, ಗುಡ್ ಬೈ.
ಯಾಕೆ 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 ನಮ್ ಹೊಟ್ಟೆ ಉಸ್ತೀರಾ? ಈ ಅಕ್ಕ ಅಲ್ದೆ ನೋಡು, ಇನ್ ಅಕ್ಕ ಆಡ್ಕೊಂಡು ನಂಗೆ ನಾಚಿಕೆ ಬರ್ತಿದೆ. ಎಲ್ಲಾರು ನೋಡಿ ನೋಡಿ ನಗ್ತಿದ್ದಾರೆ. ತೆಗಿ ಅಕ್ಕ.
ಖತಮ್, bye bye, tata, good bye, Gaya.